ಮಂದಾರ, ಬೇಡ ಮಂದಾರ, ನನ್ನನ್ನೇನು ಮಾಡಬೇಡ ಮಂದಾರ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು. ಉರಿ. ಮಂದಾರ. ಏಯ್ ಮಂಗಳ, ಬೇರೆ ಅವರ ಹತ್ರ ಧ್ವನಿ ಏರ್ಸಿ ಮಾತಾಡ್ದಾಗೆ ನನ್ನ ಹತ್ರ ನಿನ್ ಪೌರುಷ ತೋರ್ಸಕ್ ಬರ್ಬೇಡ. ನೀನ್ ಮಹಾರಾಣಿ ಆಗಿದ್ರೆ ಅದು ನಿನ್ನ ರಾಜ್ಯದಲ್ಲೇ, ನನಗಲ್ಲ. ನಿನ್ನ ಊಸ್ರುವಳ್ಳಿ ಬುದ್ಧಿನ ನನ್ನ ಮುಂದೆ ತೋರಿಸ್ಬೇಡ, ಜಾಗ್ರತೆ. ಅಕ್ಕ, ನಾನೇನು ಹೇಳಬಾರದನ್ನು ಹೇಳಲಿಲ್ಲ. ನಿಮ್ಮಿಂದಲೂ ತಪ್ಪಾಗಿದೆ, ನನ್ನಿಂದಲೂ ತಪ್ಪಾಗಿದೆ. ನನಗೆ ನನ್ನ ತಪ್ಪಿನ ಅರಿವು ಆಗಿದೆ. ಹಾಗೆಂದು ಆಗಿ ಹೋದ ವಿಚಾರಗಳ ಬಗ್ಗೆ ಮಾತು ಈಗ ಬೇಡ. ಹಾಗಿದ್ರೆ ಇಲ್ಲಿಗೆ ಮತ್ತ್ಯಾಕೆ ಬಂದಿದ್ಯಾ? ನನಗೂ ನಿನಗೂ ಯಾವ ಸಂಬಂಧನೂ ಇಲ್ಲ, ತೊಲಗಿಲ್ಲಿಂದ. ಈ ಬಾರಿ ನಿನ್ನನ್ನ ಕ್ಷಮಿಸಿದ್ದೇನೆ. ಮತ್ಯಾವತ್ತಾದ್ರೂ ಈ ದಾರಿ ಹಿಡಿದ್ರೆ ರಕ್ತ ಹೀರ್ಬಿಡ್ತೇನೆ. ಅಕ್ಕ, ನನ್ನ ಮೇಲೆ ನಿನಗೆ ಎಷ್ಟು ಕೋಪವಿದೆ ಎಂದು ನಾನು ಬಲ್ಲೆ. ನನಗೆ ನನ್ನ ತಪ್ಪಿನ ಅರಿವು ಈಗಾಗಲೇ ಆಗಿದೆ. ನನಗೆ ನನ್ನವರೆಂದು ಇರುವುದು ನೀವು ಮಾತ್ರ ಅಲ್ಲವೇ? ಇಷ್ಟೂ ಸಮಯ ನಿಮ್ಮಿಂದ ದೂರ ಉಳಿದು ಬಹಳ ನೋವನ್ನು ಅನುಭವಿಸಿದ್ದೇನೆ. ಇನ್ನು ನಾನು ಅಂತಹ ತಪ್ಪನ್ನು ಮಾಡಲಾರೆ. ನೋಡು ಅಕ್ಕ, ನನ್ನಿಂದ ನಿನಗೆ ಬೇಸರವಾಗಿದೆ ನಿಜ. ಅದಕ್ಕಾಗಿ ನಾನು ನಿನ್ನ ಕಾಲನ್ನು ಹಿಡಿಯಲು ಸಿದ್ಧಳಿದ್ದೇನೆ. ಇನ್ನಾದರೂ ನಾವೆಲ್ಲರೂ ಚೆನ್ನಾಗಿರಬಹುದು ಅಲ್ಲವೇ? ನೋಡು, ನೀನು ಸಹ ರಾಜ್ಯ ಸಂಪತ್ತನ್ನು ಕಂಡವಳು. ನಿನಗೆ ಏನು ಬೇಕೋ ಅದೆಲ್ಲದರ ವ್ಯವಸ್ಥೆ ನಾನು ಮಾಡಿಸ್ತೇನೆ. ಸಿರಿ, ಸಂಪತ್ತು, ಐಶ್ವರ್ಯ, ಆಸ್ತಿ ಎಲ್ಲವನ್ನು ನಿನ್ನ ಕಾಲಬುಡದಲ್ಲಿ ಕೊಳೆಯುವಂತೆ ಮಾಡುತ್ತೇನೆ.
Udho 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 Renuka Yellamma Sri Renuka Yellamma.